ಈ ಟೀಮ್ the ಆ ಒಂಜಿ ಪರಿಚಯ ಪನಡಂಡ ಒಂದು ಖಾಲಿ ಪೊಸತ್ ಅತ್ತು ನೆಟ್ ಉಪ್ಪುನ ಚಿತ್ರನ ಕಲಾವಿದರು ಕರಿನ ಎನ್ಮ 10 ವರ್ಷ ತಿಂಚಲ ಆ ಕಲಾರಂಗಡೆ ಸೇವೆಯನ್ನು ಮಲ್ಪುನ ಚಿತ್ರನ ಕಲಾವಿದರು ಅಂಚಾದ ಬಾರಿಯಾತ ಎಕ್ಸ್ಪೀರಿಯನ್ಸ್ ದೆತ್ತೊಂದು ಬಾರಿಯಾತ ಅನುಭವ ಉಪ್ಪುನ ಚಿತ್ರನ ಕಲಾವಿದರು ಮಂದಿನ ಚಿತ್ರ ಬಾರಿ ಪೊರ್ಟ ಕಂಡಿದ್ದ ಚಿತ್ರವು Daskath ಒಂದು ಚಿತ್ರ.
ಕ್ಲಾಸ್ ಫ್ಯಾಮಿಲಿ ಐತ ಟಿಪ್ಪನ ಸ್ಟ್ರಗಲ್ ಅವು ಬೇತೆ ತರ. ಏತೋ ಸರಿ ನಮ್ಮನ್ನ ಇಲ್ಲಲ್ ಪಂತಿನುಂಡು ನಿಕ್ಲ ಇಂಜಿನ ಪಿಕ್ಚರ್ ಮಾರೆ, ನಿಕ್ಲ್ ದಾಲ ಮನ್ಪುಜಾರ, ನಿಕ್ಲ್ ಏಪ ಸಕ್ಸಸ್ ಆಪುನು, ನಿಕ್ಲ್ ದಾದ ನಿಕ್ಲ ಕತೆ ಇಂಚಿನ ಪಾತ್ರ ನಮ್ಮ ಮಸ್ತ್ ಸರಿ ಕೇಂದ. ಕಷ್ಟದ ಎಡ್ಜಿಡು ಬತ್ತು ಉಂತಾನಾಗ ನನ್ನ ದಾನ ಏನ ಬೂರೋಡು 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 ಬನ್ನಾಗ ದೇವರ ರಡ್ಡು ವಿಷಯ ಮನ್ಕೊಲಿಗೆ ಒಂಜಿದಾದ ಪಂಡ ನಮ್ಮ ಬೂರೊಂದುಲ್ಲ ಅಂದ್ ಪನ್ನಾಗ ದೇವರ ನಮ್ಮನ್ನ ಇಂಚ ಕ್ಯಾಚ್ ಪತ್ಲೆಗ ಪತ್ತುವೆರಿಗೆ ಇಜಿಂಡ ಒಂಜಿ ಬೂರೊಂದುಲ್ಲ ಅಂದ್ ಪನ್ನಾಗ ದೇವರ ರಾವೆರ ಕಲ್ಪವರಿಗೆ. ಸೊ ರಡ್ಡೆಟ್ ಒಂಜಿ ಮಾತ್ರ ದೇವರ ಖಂಡಿತ ಮನ್ಪೇರು ಬಂದ್ ನಾವು ಎಂಕ್ಲ ಕ್ಯಾಚ್ ಪತ್ರ ಬರ್ಚಿ ದೇವರು ಎಂಕ್ಲೊಂಜಿ ರಾವೆರ ಕಲ್ಪೇರಂಡ ಯಾವ ಒಂದು ಪನ್ಪುನಂಚಿನ ಉದ್ದೇಶಕ್ಕೋಸ್ಕರ ಎಂಗ್ಲೊಂಜಿ ಮಾಡು ಇಲ್ಲವೇ ಮಡಿ ಎಂದು ಪನ್ಪುನಂಚಿನ ಉದ್ದೇಶ ಎಂಗ್ಲೊಂಜಿ ಪ್ರಯತ್ನ ಅವು Daskath. ಶ್ರೀಯುತ ರಾಘವೇಂದ್ರ ಕೊಡುವೆರ್ ನಡೆ ನಮ್ಮನ ಕತೆನ ಕೊನೋದು ಪೋಪ ಆರು ಈ ಜವನೆರಡ ಈ ಕನ್ನಡ ದಾದ ಸ್ಪಾರ್ಕ್ ತೀರ ಗೊತ್ತಿಜಿ ಯಾನು ಮನ್ಪು ಎಂದಾರ ನಿರ್ಧಾರ ಮಲ್ತೆ ಅಪರಿಚಿತವಾದ ಪೋದು ಕುಲ್ಲುದಾರನ ಎದುರು ಎಂಕ್ಲ ಕತೆ ಪನ್ನಗಾರ ಒತ್ತೊಂದು ಮನ್ಪು ಎಂದಾರ ನಿರ್ಧಾರ ಮನ್ಪುಂಡತೆ ಅವು ಇನಿಕ್ ಎಂಗ್ಲ ತಂಡಡಿಪ್ನ 10-15 ಜನ ಜವನೆರ್ನ ಬದುಕನ್ನು ಬೆಳಗದನ್ನು ಪಂಡ್ರೆ ಯಾನು ಇಷ್ಟಪಡ್ಪೆ. ಸಾಗಿ ಬಂದ ಹಾದಿ ಆಗಿ ಹೋದ ಘಟನೆ ಏಕೆ ಸುಮ್ಮನೆ ನೆನೆಯುತ್ತಾ ಕೊರಗುವೆ, ಮರೆತು ಹಳೆಯ ಗೋಳು ಕಣ್ಣು ಬಿಟ್ಟು ನೋಡು ಹೊಸ ಹಾದಿ ತೆರೆದಿದೆ, ದುಗುಡ ಬೇಡ ಸಾಕು ನಗುತ ಹೆಜ್ಜೆ ಹಾಕು ಭರವಸೆಯ ತಂಗಾಳಿ ಬೀಸಿದೆ.
ಫಸ್ಟ್ ಎಂಕ್ಲ ಅಪ್ರೋಚ್ ಮಲ್ಪರ ಪೋನಾಗ ಯಾನ್ ವಿನೋದ್ ಸ್ಮಿತೇಶ್ ನಿಶಿತ್ ಪುರ ಅಪ್ರೋಚ್ ಮಲ್ಪರ ಪೋನಾಗ ಮೇರ್ ಪ್ರೊಡ್ಯೂಸ್ ಮಲ್ಪೆರ್ ದೇವರ್ನಾಗ ಜಾನ್ ಫಸ್ಟ್ ಬೋದು ಉಂತುನಾಗ ಆರ್ ಫುಲ್ ರಗಡ್ ಆದ್ ಒಂಚೂರು ಆಟಿಟ್ಯೂಡ್ ಪಂಡ ಯಾನ್ ಮನಸ್ಸು ಮೇರ್ ಅಂದ ಪ್ರೊಡ್ಯೂಸ್ ಮಲ್ಪನ ಎಂಕ್ಲೆ ಬರ ಒಂದು ಇತ್ತ ಕೆಟ್ಟ ನಂದು ಯಾನ್ ಪಿದಯ ಬತ್ತದು ಫಸ್ಟ್ ಅಪ್ರೋಚ್ ಮಲ್ತದು ಪಾತೆರ್ ಸೀದಾ ಪಿದಯ ಬನ್ನ ಪಂಡ ವಿನೋದ್ರ ಮೇರ್ ಪಕ್ಕ ನಮಕ್ ಪ್ರೊಡ್ಯೂಸ್ ಮಲ್ಪುಜೆರ್ ಆರ್ ಬೆಚ್ಚಡಿತ್ತೇರ್ ದಾದ ನಾರ್ಮನೆ ಅಂದ್. ನೆಕ್ಸ್ಟ್ ಕಾಲ್ ಮಲ್ತೇರ್ ಕುಡೋರ್ ಅಪ್ರೋಚ್ ಮಲ್ಪರಪಾಯ ಅಪಗ ಚೂರು ಕೂಲ್ ಇತ್ತೇರ್ ಸರ್. ನೆಕ್ಸ್ಟ್ ಪೋನಾಗ ಒಂತ ಕೂಲ್ ಇತ್ತೇರ್. ನೆಕ್ಸ್ಟ್ ಪೋನಾಗ ಎಂಕ್ಲೆ ಇನ್ನೊಂದು ಪೋಪುನು. ಓಕೆ ಥರ್ಡ್ ಟೈಮ್ ಪೋನಾಗ ಫುಲ್ ಸ್ಟೋರಿ ಯಾರೆಗ್ ಫುಲ್ ಪಂಡದ ಆಯ್ ಬೊಕ್ಕ ಪಾತೆರ್ದ ಪುರ ಆಯ್ ಬೊಕ್ಕ ಒಂಜಿ ಬೇತೆ ಲೆವೆಲ್ ಒಂಜಿ ರೆಸ್ಪೆಕ್ಟ್ ಮಲ್ತೇರ್ ನಮ್ಮನ ಟೀಮ್ ನಮ್ಮನ ಕಂಟೆಂಟ್ ತೂದು ಸರ್. ಎಂಕಲ್ ಅವೇ ನಮ್ಮ ಎನ್ನುವ ಒರಿಯನ್ ತೂದು ಅದು ಪನ್ಪೆರತ್ತೆ ನಮ್ಮ ಪುಸ್ತಕದ ಮೇಲ್ದ ಒಂಜಿ ಪೇಜ್ ತೂದು ನಮ್ಮ ಡಿಸೈಡ್ ಮಲ್ಪರ ಬಲ್ಲಿಂದ. ಸೊ ಯಾನಂಚ ಡಿಸೈಡ್ ಮಲ್ತನದ ಅನ್ನಂದು. ಸೊ ಆ ಸ್ವಾರಿದೊಟ್ಟಿಗೆ ಇರೋ ಒಂಜಿ ಮಲ್ಲ ಕೃತಜ್ಞತೆ ಸರ್ ರಾಘವೇಂದ್ರ ಕೊಡುವ ಸರ್.
ಗ್ರಾಮೀಣ ಪದ್ಧತಿ, ಗ್ರಾಮೀಣ ಪ್ರದೇಶದ ಈ ಜನಜೀವನ ಪದ್ಧತಿ ಬೊಕ್ಕ ಇಂದಕ್ಕೆ ಮಾತ್ರ ಹೆಚ್ಚು ಒತ್ತು ಕೊರ್ದು ಗ್ರಾಮೀಣ ಪ್ರದೇಶ ಜನಕುಲು ಬೊಕ್ಕ ವಿಶೇಷವಾಗಿ ಗ್ರಾಮಡು ನಡಪನಂಚಿನ, ಗ್ರಾಮೀಣ ಪ್ರದೇಶಡು ನಡಪನಂಚಿನ ದೌರ್ಜನ್ಯ ಇಂದಿತ ಬಗ್ಗೆ ಇದನ್ನು ಹೆಚ್ಚು ಹಿಂದಕ್ಕೆ ಪ್ರೋತ್ಸಾಹ ಕೊರ್ದು ಇನ್ನೇನು ಜನಕ್ಕಳಿಗೆ ತೋಜ್ಪವನಂಚಿನ ಕೆಲಸ ಈ ಚಿತ್ರೋಡು ಈ ತಂಡ ಮಲ್ತದೆ.
ಪಾಲೆಮಾರು ಆಶೀರ್ವಾದ ಮಲ್ತೆರಡು ಅರೆಗೆ ಕೃತಕ ಆಶೀರ್ವಾದ ಗೊತ್ತು ಜಾರ ಪ್ರಾಮಾಣಿಕವಾದ ಭಾರೀ ಅಡ್ಡ ರೀತಿ ಸೀದಾ ಆಶೀರ್ವಾದ ಮಲ್ಪುನಾರು. ಅಂಚ ಎನ್ನಲೆ ಕೊಡುದು ಖಂಡಿತವಾದಲ ರಾಷ್ಟ್ರ ಪ್ರಶಸ್ತಿ ಚಿತ್ರ ಬರ್ಪಣಂದು ಬಂದ ಪಾತ್ರ ಬಂದು ಶುಭ ಆಡೋದು ಬಂದು ನನ್ನ ಪಾತ್ರ. ನಮಸ್ಕಾರ.
ಕಂಟೆಂಟು ಸ್ಟ್ರಾಂಗ್ ಆಗೇ ಇದೆ ಅದು.
ಯಾರು ತುಳು ಟೆನ್ಷನ್ ಮೇಕಿಂಗ್ ತೂತುಜಿ ಮಾರ್ರೆ.
ಗಾಬರಿ ಆಗುತ್ತೆ ನೋಡ್ಬಿಟ್ಟು. ಫಸ್ಟ್ ಟೈಮ್ ಒಂದು ತುಳು ಚಿತ್ರದಲ್ಲಿ ಇಂಥ ಸೀರಿಯಸ್ ವಿಚಾರನ ಹೇಳಕ್ ಬರ್ತಾ ಇರೋದು. ಎಫರ್ಟ್ ಆಗೋದು, ಇಂಚಿನ ಪ್ರಯತ್ನ ಆಗೋದು ಭಾರಿ ಆಸೆ ಇತ್ತು ನಿಂಗೆ. ನಾವು ಆನಂದ ಪಾತ್ರ ಜನ ಭಾರಿ ಖುಷಿ.
ನೀವು ಇಂಗ್ಲಿಷ್ ಮಾಡೋದು ಮಾತಾಡ್ತಿಲ್ಲ, ಅವ್ರು ಇದಾರೆ ಅಂತ ಹೇಳ್ತಾ ಇಲ್ಲ. ನಾನು ತುಂಬಾ ಟೀಸರ್ ಟ್ರೈಲರ್ಸ್ ನೋಡ್ತೀನಿ. ಬಹಳ ಇಷ್ಟ ಆಗೋದು ಬರೀ ಇವರೇ. ಅದ್ರಲ್ಲಿ ಒನ್ ಆಫ್ the teasers ಇದು ಅಂತ ಹೇಳಿದ್ರು.
ನನಗೆ ನ್ಯಾಚುರಲ್ ಸ್ಟೈಲ್ ಆಕ್ಟಿಂಗ್ ಬಹಳ ಇಷ್ಟ. ನೆಲದ ಅವರನ್ನ ಬಿಡದೆ ಅವರು ತಾವು ಸಹಿ ಹಾಕೋಕೆ ಹೊರಟಿದ್ದಾರೆ. ತುಂಬಾನೇ ಖುಷಿ ಕೊಟ್ಟಂತ ಒಂದು ಟ್ರೈಲರ್.
ಒಂದ್ಸಲ ಜೋರಾನ ಟಾಟಿ ಬಟ್ಲೆ ನಮ್ಮನ ಪ್ರೊಡ್ಯೂಸರ್ಸ್ ಇನಿ ಲಾಂಚ್ ಮಲ್ತೊಂದುಲ್ಲೆರ್ ತುಳುತ ಸಿನಿಮಾನ್.
3, 2, 1.
ಇಡೀ ಸಿನಿಮಾಡ್ ಅಲ್ಪ ಅಲ್ಪ ಸೂ ಬೊತ್ತುನ ತೋಜುಂಡು. ಎಂಕ ಸೂ ಮುಕಲ್ನ ಕಣ್ಣುಡು ತೋಜೊಂದುಂಡು. ಎನ್ನ ಬಾರಿ ಮಲ್ಲ ಸ್ವಾರ್ಥ ಇಂಚಿನ ಸಿನಿಮಾಲ್ ಗೆಂದೋಡು, ಈ ಸಿನಿಮಾಡ್ದು ಶುರು ಆವಡು ಎನ್ನ ಬಾರಿ ಮಲ್ಲ ಸ್ವಾರ್ಥ.
ಈ Daskath ಖಂಡಿತವಾದಲ ತುಳುನಾಡದ ಮಾತಾ ಪ್ರೇಕ್ಷಕರನ್ನ ಮನಸ್ಸು Daskath ಅದು ಖಂಡಿತ ಕುಲ್ಲುಂಡು.
Daskath it's mean signature. Tulu industry ಒಂಜಿ ಸಿಗ್ನೇಚರ್ ಆದುಪ್ಪುನು ಬಂದು ಎನ್ನೊಂದುಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ.
Shri Dharmasthala Manjunatheshwara multi speciality ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.